Hi friends, welcome to our channel Shilpa Kriti. Friends, ಇವತ್ತಿನ ಒಂದು ವಿಡಿಯೋನ ನೋಡೋದಾದರೆ ನಾವು ಸ್ಯಾರಿಗೆ ಕ್ರೋಶ ಕುಚ್ಚನ್ನು ಹಾಕ್ತಿದ್ದೀನಿ ಫ್ರೆಂಡ್ಸ್. ಸೊ ಆ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಿದ್ದೀನಿ. ಸೊ ಸ್ಯಾರಿ ನೋಡೋದಾದರೆ ಫುಲ್ ಸ್ಯಾರಿ ಈ ರೀತಿ ಇದೆ. ಜಸ್ಟ್ ನಾವು ಒಳ ಸೆರಗಲ್ಲಿ ಸ್ವಲ್ಪ ಅಷ್ಟೇ ನಾವು ಪ್ಲೈನ್ ಸ್ಯಾರಿಯನ್ನು ನೋಡ್ಬೋದು. ಮತ್ತು ಪಲ್ಲು ನೋಡೋದಾದರೆ ಈ ರೀತಿ ಇದೆ. ಸೊ ಇಲ್ಲಿ ಬಂದ್ಬಿಟ್ಟು ಕ್ಲೈಂಟು ಕುಚ್ಚು ಏನು ಬೇಡ, ಅದೇ ರೀತಿ ಸಿಂಪಲಾಗಿ ಕ್ರೋಶ ಕುಚ್ಚು ಬೇಕಂತ, ಕುಚ್ಚು ಕಟ್ಟೋದು ಬೇಡ ಅವರಿಗೆ. ಈ ಒಂದು ಕ್ಲೈಂಟು ಯಾವಾಗಲೇ ಸ್ಯಾರಿ ಕೊಟ್ಟರು ಕೂಡ ಅವರಿಗೆ ಕುಚ್ಚು ಕಟ್ಟೋದು ಇಷ್ಟ ಆಗಲ್ಲ ಫ್ರೆಂಡ್ಸ್. ಸೊ ನೋಡಿ, ಈ ಒಂದು ಬೀಡ್ಸನ್ನು ನಾನು ಯೂಸ್ ಮಾಡ್ತಿದ್ದೀನಿ. ಇದು ಸ್ವಲ್ಪ ಸ್ಯಾರಿ ಗೋಲ್ಡೇ, ಬಟ್ ಗೋಲ್ಡ್ ಅಂದರೆ ನಮಗೆ ಬೀಡ್ಸ್ ಸೆಟ್ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಆ ರೀತಿ ಒಂದು ಗೋಲ್ಡ್ ಇದೆ, ಬೀಡ್ಸು ಕರೆಕ್ಟಾಗಿ ಸಿಗ್ತಿಲ್ಲ. ಸೊ ಇದ್ದಿದ್ರಲ್ಲಿ ಇದೊಂದು ಬೆಸ್ಟ್ ಅಂತ ನಾನು ಈ ಒಂದು ಬೀಡ್ಸನ್ನು ಸೆಲೆಕ್ಟ್ ಮಾಡಿಕೊಂಡೆ ಫ್ರೆಂಡ್ಸ್. ಇವಾಗ ನಾವು ವರ್ಕನ್ನು ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನಾನು 6 ಎಳೆ ದಾರನ ತೊಗೊಂಡು ಗಂಟು ಹಾಕಿ ರೆಡಿ ಇಟ್ಕೊಂಡಿದ್ದೀನಿ. ನೋಡಿ, ಸ್ಯಾರಿ ಹಿಂದೆಗಡೆ ಗಂಟನ್ನು ಇಟ್ಕೊಂಡು ಸ್ಯಾರಿ ಸೀದಾ ಸೈಡನ್ನ ಮೇಲಿಟ್ಕೊಂಡು ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾವು ಸ್ಯಾರಿಗೆ ಲಾಕ್ ಮಾಡ್ಕೊಳ್ಳೋಣ. ಥ್ರೆಡನ್ನು ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಲಾಕನ್ನು ಮಾಡ್ಕೊಳ್ಳೋಣ. 2 ಸತಿ ನಾನಿಲ್ಲಿ ಸಿಂಗಲ್ ಕ್ರೋಶೆ ಹಾಕ್ಕೊಂಡು ಸ್ಯಾರಿಗೆ ದಾರನ ಲಾಕ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, 2 ಸತಿ ನಾನು ಗಂಟು ಹಾಕಿ ಲಾಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು 2 ಚೈನನ್ನು ಹಾಕಿ ಒಂದು ಕಂಬನ ನಾವು ಹಾಕ್ಕೊಬೇಕಾಗತ್ತೆ. 2 ಚೈನನ್ನು ಹಾಕ್ಕೊಂಡು ನೀಡಲ್ ಮೇಲೆ ದಾರನ ಸುತ್ತಕೊಂಡು ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾವು ಕಂಬಗಳನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಸೊ ಫ್ರೆಂಡ್ಸ್, ಇದೇ ವಿಡಿಯೋ ರಿಲೇಟೆಡ್ ಆಗಿ ಸೇಮ್ ವಿಡಿಯೋನ ನಾನು ಜಸ್ಟ್ ಇಷ್ಟೇ ಡಿಸೈನು ಕುಚ್ಚು ಕಟ್ಟಿ ನಾನು ಕಂಪ್ಲೀಟ್ ಮಾಡಿರೋ ವಿಡಿಯೋ ನಮ್ಮ ಒಂದು ಚಾನಲಲ್ಲಿದೆ. ಸೊ ಇಂಟ್ರೆಸ್ಟ್ ಇರೋರು ಚೆಕ್ಔಟ್ ಮಾಡಿ. ಸೇಮ್ ವಿಡಿಯೋ ಲಿಂಕನ್ನು ನಾನು ಇಲ್ಲಿ ಐ ಕಾರ್ಡಲ್ಲಿ ಕೊಟ್ಟಿರ್ತೀನಿ. ವಿಡಿಯೋ ಎಂಡಲ್ಲಿ ಕೂಡ ನಾನು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು ಅಂತ ಹೇಳ್ತಾ ಫ್ರೆಂಡ್ಸ್, ನೋಡಿ, ಇದೇ ರೀತಿ ನಾವು ಕಂಬಗಳನ್ನು ಹಾಕ್ಕೊಂಡು ಬೀಡ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಫಸ್ಟಿಗೆ ನಾವು ಸ್ಯಾರಿಗೆ ಲಾಕ್ ಮಾಡ್ಕೊಳ್ತೀವಿ. ಮತ್ತು 2 ಚೈನನ್ನು ಹಾಕಿ ನೀಡಲ್ ಮೇಲೆ ದಾರನ ಸುತ್ತಕೊಂಡು ನೋಡಿ, ವಿಡಿಯೋದಲ್ಲಿ ತೋರಿಸ್ತಿರೋ ರೀತಿ ನಾವು ಕಂಬಗಳನ್ನು ರೆಡಿ ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. ಸೊ ಎರಡು ಎರಡು ಚೈನ್ ಆದಮೇಲೆ ನೀಡಲ್ ಮೇಲೆ ದಾರ ಸುತ್ತಕೊಂಡು ಮತ್ತು ನೋಡಿ, ನಾವು ಹೋಗಿ ದಾರ ಅಂತಂದಾಗ ನೀಡಲ್ ಮೇಲೆ 3 ದಾರ ಇರುತ್ತೆ, ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು. ಈಗ ನಮಗೆ ಒಂದು ಕಂಬ ರೆಡಿ ಆಗುತ್ತೆ. ಸೊ ಇದೇ ಥರ ನಾನು 6 ಕಂಬಗಳನ್ನು ಹಾಕಿ ಒಂದು ಬೀಡ್ಸನ್ನು ಹಾಕಿ ನಾನು ಈ ಒಂದು ಡಿಸೈನನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ನಾನಿಲ್ಲಿ 6 ಸತಿ ಕಂಬನ ಮಾಡ್ತೀನಲ್ಲ, ನೀವು ಬೇಕಿದ್ದರೆ 5 ಸತಿ ಮಾಡ್ಕೋಬೋದು, 4 ಸತಿ ಮಾಡ್ಕೋಬೋದು, ಇನ್ನೂ ಜಾಸ್ತಿ ಬೇಕಾದರೂ ಜಾಸ್ತಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ 6 ಕಂಬಗಳು ಒಂದು ಬೀಡ್ಸ್ ಈ ರೀತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ 6 ಕಂಬಗಳು ಆದಮೇಲೆ ಸ್ವಲ್ಪ ದಾರಾನ ಮೇಲ್ ಮಾಡಿಕೊಂಡು ಬೀಡ್ಸನ್ನು ಆ್ಯಡ್ ಮಾಡಿಕೊಂಡು ನಾನು ಬೀಡ್ ಲಾಕ್ ಮಾಡ್ಕೊತೀನಿ. ಬೀಡನ್ನು ಆ್ಯಡ್ ಮಾಡಿಕೊಂಡೆ. ಈಗ ಬೀಡ್ ಲಾಕನ್ನು ಮಾಡಿಕೊಂಡೆ. ಈಗ ನಾವು ಸ್ಯಾರಿಗೆ ನೋಡಿ ಬೀಡ್ ಲಾಕ್ ಆದಮೇಲೆ ನೀಡಲ್ ಮೇಲೆ ಒಂದು ಸತಿ ದಾರ ಸುತ್ತಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ನಾವು ಕಂಬಗಳನ್ನು ಹಾಕ್ಕೊಬೇಕಾಗತ್ತೆ. ನೋಡಿ, ನೀಡಲ್ ಮೇಲೆ ದಾರ ಸುತ್ತಕೊಂಡು ನಾವು ಸ್ಯಾರಿ ಒಳಗಡೆ ಹೋಗಿ ದಾರ ಅಂತಂದಾಗ ನೀಡಲ್ ಮೇಲೆ 3 ಇರುತ್ತೆ. ಸೊ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಆಗ ಒಂದು ಕಂಬ ರೆಡಿ ಆಯಿತು. ಸೊ ಇದೇ ರೀತಿ ಫ್ರೆಂಡ್ಸ್ ಈ ಒಂದು ಡಿಸೈನನ್ನು ನಾನು ಕಂಟಿನ್ಯೂ ಮಾಡಿಕೊಂಡು ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಇದೆ ಅಂತೇಳ್ಬಿಟ್ಟು ನೋಡೋಣ. ಸೊ ಫ್ರೆಂಡ್ಸ್ ನೋಡಿ, ಫೈನಲಿ ಇವಾಗ ನಾನು ಎಂಡಿಗೆ ಬಂದಿದ್ದೀನಿ. ಇಲ್ಲಿ ನಾನು 6 ಕಂಬ ಆದಮೇಲೆ ಒಂದು ಬೀಡ್ ಹಾಕಿ ಕೂಡ ಕಂಪ್ಲೀಟ್ ಮಾಡ್ಕೋಬೋದು. ನಾನೇನಪ್ಪ ಅಂದರೆ ಇನ್ನೂ 2 ಕಂಬ ಎಕ್ಸ್ಟ್ರಾ ಹಾಕ್ಕೊಂಡು ಇಲ್ಲಿ ನಾನು ಈ ಡಿಸೈನನ್ನು ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ. ಸೊ ಈ ಒಂದು ಡಿಸೈನ್ ಇಲ್ಲಿಗೆ ಎಂಡ್ ಆಯಿತು. ಸೇಮ್ ಎಕ್ಸ್ಟ್ರಾ ಕಂಬಗಳನ್ನು ನಾವು ಸ್ಯಾರಿ ಎಷ್ಟಿದೆ ಅಷ್ಟು ನೋಡಿಕೊಂಡು ನಾವು ಕಂಬಗಳನ್ನು ಹಾಕಿ ನಾಟನ್ನು ಹಾಕ್ಕೊಂಡು ಈ ಒಂದು ಡಿಸೈನನ್ನು ನಾನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ಫೈನಲಿ ನೋಡಿ, ಕಂಬಗಳು ಕಂಪ್ಲೀಟ್ ಆದಮೇಲೆ ನಾರ್ಮಲಾಗಿ ನಾವು ಸ್ಟಾರ್ಟಿಂಗ್ ಯಾವ ರೀತಿ ಸ್ಟಾರ್ಟ್ ಮಾಡ್ತೀವಿ, ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊತೀವಲ್ಲ ಅದೇ ರೀತಿ ಇಲ್ಲೂ ಕೂಡ ನಾನು 2 ಸತಿ ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡು ಎಕ್ಸ್ಟ್ರಾ 2 ಚೈನ್ಸನ್ನು ಹಾಕ್ಕೊಂಡು 2 ಅಥವಾ 3 ಚೈನ್ಸನ್ನು ಹಾಕ್ಕೊಂಡು ಇಲ್ಲಿ ದಾರನ ಕಟ್ ಮಾಡಿಕೊಂಡು ನೋಡಿ, ಲೆಫ್ಟ್ ಹ್ಯಾಂಡಲ್ಲಿರೋ ದಾರನ ತೆಗೆದು ಸ್ಯಾರಿಲಿ ಏನು ಕಂಟಿನ್ಯೂ ಮಾಡ್ಕೊ ಬಂದಿರ್ತೀವಲ್ಲ ಅದನ್ನು ಸ್ವಲ್ಪ ಎಳೆದ್ರೆ ನಮಗೆ ಇಲ್ಲಿ ನಾಟ್ ಅನ್ನೋದು ರೆಡಿ ಆಗುತ್ತೆ. ಸೊ ಫ್ರೆಂಡ್ಸ್, ಈ ಒಂದು ಸ್ಟೆಪ್ ಡಿಸೈನ್ ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟ್ ಡಿಸೈನನ್ನು ನೋಡೋಣ. ಸೇಮ್ 6 ಎಳೆ ದಾರನ ನಾನು ಗಂಟು ಹಾಕಿ ತೊಗೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಸ್ಟೆಪ್ಪು ಯಾವ ರೀತಿ ಡಿಸೈನ್ ಇದೆ ಅಂಥೇಳಿ ನೋಡೋಣ. ಈ ಒಂದು ಡಿಸೈನ್ ಅಂತ ನೋಡಿ ಈ ರೀತಿ ನಾನು ಕಂಪ್ಲೀಟ್ ಮಾಡಿಕೊಂಡು ಎಂಡ್ ಕೂಡ ನಾನು ಕಂಬಗಳು ಬರೋ ರೀತಿನೇ ಎಂಡ್ ಮಾಡಿದ್ದೀನಿ. ಸ್ಟಾರ್ಟಿಂಗು ಕೂಡ ಕಂಬಗಳೇ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ಈ ಒಂದು ಡಿಸೈನ್ ಕಂಪ್ಲೀಟ್ ಆಯಿತು. ಈಗ ನೆಕ್ಸ್ಟ್ ಸ್ಟೆಪ್ಪನ್ನು ನೋಡೋಣ. ಸೇಮ್ ಇಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಸಿಂಗಲ್ ಕ್ರೋಶನ ಹಾಕ್ಕೊಂಡು ಸ್ಯಾರಿಗೆ ನಾವು 2 ಸತಿ ಲಾಕನ್ನು ಮಾಡ್ಕೊಳ್ಳೋಣ. ಸಿಂಗಲ್ ಕ್ರೋಶನ 2 ಟೈಮ್ಸ್ ಮಾಡಿದ್ದಾದಮೇಲೆ ನೋಡಿ, ನಾವು ಫಸ್ಟಿಗೆ ಏನು ಡಿಸೈನನ್ನು ಮಾಡಿದ್ವಲ್ಲ ಅಲ್ಲಿ ತುದಿಗೆ ನಮಗೆ ಒಂದು ಹೋಲ್ ಗ್ಯಾಪ್ ಕಾಣಿಸುತ್ತೆ. ಸೊ ಆ ಒಂದು ಹೋಲ್ ಗ್ಯಾಪ್ಗೆ ನಾವು ಫ್ರೆಂಡ್ಸ್ ಇಲ್ಲಿ ಕಂಬದ ಮಧ್ಯೆ ಅಲ್ಲ, ಕಂಬಕ್ಕೆ ನೆಕ್ಸ್ಟು ಒಂದು ಹೋಲ್ ಗ್ಯಾಪ್ ನಮಗೆ ಚೈನ್ ಸ್ಟಿಚ್ನ ರೀತಿಯೇ ಒಂದು ಡಿಸೈನ್ ಫಾರ್ಮ್ ಆಗಿರುತ್ತಲ್ವ ನೋಡಿ, ಆ ಒಂದು ಗ್ಯಾಪ್ನಲ್ಲಿ ನಾವು ದಾರಾನ ತಗೊಂಡು ಸಿಂಗಲ್ ಕ್ರೋಶೆಟ್ಸ್ನ ಮಾಡ್ಕೊಂಡು ಹೋಗಬೇಕಾಗತ್ತೆ. ನೋಡಿ, ಆ ಒಂದು ಗ್ಯಾಪ್ ಒಳಗಡೆ ಹೋಗಿ ದಾರ ಅಂತಂದು ವಿಡಿಯೋದಲ್ಲಿ ತೋರಿಸಿರೋ ರೀತಿ ಸಿಂಗಲ್ ಕ್ರೋಶೆಟ್ಸ್ನ ಮಾಡಿಕೊಂಡು ಹೋಗಬೇಕಾಗುತ್ತೆ. ಸೊ ಆ ಕಂಬದ ಮಧ್ಯೆ ಅಲ್ಲ, ಕಂಬದ ಮೇಲೆ ಒಂದು ಹೋಲ್ ಗ್ಯಾಪ್ ಕಾಣಿಸುತ್ತೆ. ಸೊ ಆ ಒಂದು ಹೋಲ್ ಗ್ಯಾಪಲ್ಲಿ ನಾವು ಸಿಂಗಲ್ ಕ್ರೋಶೆಟ್ಸ್ನ ಮಾಡಿಕೊಂಡು ಹೋಗಬೇಕಾಗತ್ತೆ. ಇವಾಗ ನಾವು 6 ಕಂಬಗಳನ್ನು ಹಾಕಿರ್ತೀವಲ್ಲ, ಆ ಒಂದು ಹೋಲ್ ಗ್ಯಾಪಲ್ಲಿ ನಾವು ಸಿಂಗಲ್ ಕ್ರೋಶೆಟ್ನ ಮುಗಿಸ್ಕೊಂಡು ಈಗ ನೋಡಿ ಬೀಡ್ಸ್ನ ಹಿಂದೆ ನಾವು ಬೀಡ್ ಲಾಕ್ ಮಾಡಿರ್ತೀವಲ್ಲ ಅಲ್ಲಿ ನಮಗೆ ಬೀಡ್ ಹಿಂದೆ ಥ್ರೆಡ್ ಇರುತ್ತೆ. ಆ ಒಂದು ಥ್ರೆಡ್ಡಲ್ಲಿ ನಾವು ಹಾಫ್ ಡಬಲ್ ಕ್ರೋಶೆನ ಮಾಡ್ಕೋಬೇಕಾಗತ್ತೆ. ನೋಡಿ, ನೀಡಲ್ ಮೇಲೆ ದಾರನ ಸುತ್ತಕೊಂಡು ಬೀಡ್ ಹಿಂದೆಗಡೆ ಇರೋ ದಾರದಿಂದ ಹೋಗಿ ದಾರ ಅಂತಂದಾಗ ನೀಡಲ್ ಮೇಲೆ 3 ದಾರ ಇರುತ್ತೆ, 3ನ್ನು ಒಂದು ಮಾಡಬೇಕು. ಸೊ ಫ್ರೆಂಡ್ಸ್, ತುಂಬ ಈಸಿ ಇದೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನೋಡಿ, ನೀಡಲ್ ಮೇಲೆ ದಾರ ಸುತ್ತಕೊಂಡು ಬೀಡನ್ನ ಲಾಕ್ ಮಾಡಿರ್ತೀವಲ್ಲ, ಆ ಒಂದು ದಾರಕ್ಕೆ ಹೋಗ್ಬಿಟ್ಟು ನಾವು ದಾರದ ಒಳಗಡೆ ಹೋಗಿ ದಾರನ ತಂದು ನೀಡಲ್ ಮೇಲೆ 3 ದಾರ ಇರುತ್ತೆ, 3ನ್ನು ಒಂದು ಮಾಡಬೇಕು. ಸೊ ಹಾಫ್ ಡಬಲ್ ಕ್ರೋಶನ ನಾವು ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ 4 ಹಾಫ್ ಡಬಲ್ ಕ್ರೋಶನ ಮಾಡಿಕೊಂಡ್ರೆ ಒಂದು ಚಿಕ್ಕದು ನೋಡಿ ರೌಂಡ್ ಬೀಡನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಬೀಡ್ ಈ ಕಡೆ ಕೂಡ ನಾವು 4ನ್ನು ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕಾಗುತ್ತೆ. ಇಲ್ಲ ನಾವು 5 ಮಾಡ್ತೀವಿ ಅಂದರೆ ಈ ಕಡೆ ಕೂಡ 5 ಮಾಡ್ಕೋಬೇಕು. ಸೊ ಈ ಕಡೆ ಎಷ್ಟಿರುತ್ತೆ ಈ ಕಡೆ ಕೂಡ ಅಷ್ಟೇ ಮಾಡ್ಕೋಬೇಕಾಗುತ್ತೆ. ಆವಾಗ ನಮಗಿಲ್ಲಿ ಒಂದು ಕ್ಯೂಟಾಗಿ ಚಿಕ್ಕದೊಂದು ಆರ್ಚ್ ರೆಡಿ ಆಗುತ್ತೆ. ಸೊ ಮಿಡಿಲಲ್ಲಿ ನಾವು ಆ ಒಂದು ಸ್ಮಾಲ್ ಬೀಡನ್ನು ಇನ್ಸಲ್ಟ್ ಮಾಡ್ತೀವಲ್ಲ, ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಸ್ಮಾಲ್ದು ಗೋಲ್ಡನ್ ಬೀಡನ್ನ ಆ್ಯಡ್ ಮಾಡಿಬಿಟ್ಟು ಮತ್ತು ನಾನು ನೀಡಲ್ ಮೇಲೆ ದಾರನ ಸುತ್ತಕೊಂಡು ಒಂದು ಬೀಡ್ಸ್ನ ಹಿಂದೆ ಏನು ನಾವು ಥ್ರೆಡ್ ಇರುತ್ತಲ್ಲ, ಆ ಥ್ರೆಡ್ ಒಳಗಡೆ ಹೋಗಿ ದಾರ ಅಂತಂದಾಗ ನೀಡಲ್ ಮೇಲೆ 3 ದಾರ ಇರುತ್ತೆ. ಸೊ 3ನ್ನು ಒಂದು ಮಾಡಬೇಕು. ಸೊ ಇಲ್ಲಿ ಹಾಫ್ ಡಬಲ್ ಕ್ರೋಶೆಟ್ನ ನಾವು ಮಾಡ್ಕೋಬೇಕಾಗತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಸಿಂಪಲ್ಲಾಗಿ, ಕೆಲವ್ರಿಗೆ ಸಿಂಪಲ್ಲಾಗಿ ಬೇಕಾಗಿರುತ್ತೆ, ಕುಚ್ಚು ಬೇಡ, ದೊಡ್ಡ ದೊಡ್ಡ ಆರ್ಚೆಲ್ಲ ಬೇಡ ಅಂತ ಹೇಳೋರಿಗೆ ಈ ರೀತಿ ಸಿಂಪಲ್ಲಾಗಿ ನಾವು ಟ್ರೈ ಮಾಡ್ಬೋದು. ಸೊ ಈ ಒಂದು ಕ್ಲೈಂಟು ರೆಗ್ಯುಲರಾಗಿ ಕೊಡ್ತಿರ್ತಾರೆ. ಸೊ ಅವ್ರಿಗೆ ಯಾವಾಗಲೂ ಕೂಡ ನಾವು ಇದೇ ರೀತಿಯೇ ಇಷ್ಟಪಡ್ತಾರೆ, ಕುಚ್ಚು ಬೇಡ ಅಂತ ಹೇಳ್ಬಿಟ್ಟು. ಸೊ ಫ್ರೆಂಡ್ಸ್, ಇಲ್ಲಿ ನಾವು ಡಿಸೈನನ್ನು ನೋಡೋದಾದರೆ ಆ ಆರ್ಚನ್ನ ನಾವೇನು ಕಂಪ್ಲೀಟ್ ಮಾಡ್ಕೊಳ್ತೀವಲ್ಲ, ಇವಾಗ ನಾವು ಸೇಮು 6 ಕಂಬಗಳ ಒಂದು ಹೋಲ್ ಗ್ಯಾಪಿಗೆ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ನೋಡಿ, ಆ ಒಂದು 6 ಚೈನ್ ಗ್ಯಾಪ್ಗೆ ನಾವು ಸಿಂಗಲ್ ಕ್ರೋಶೆಟ್ನ ಮಾಡ್ಕೋಬೇಕು. ಫಸ್ಟ್ ನಾವು ಬೀಡ್ ಹಿಂದೆಗಡೆ ಇರೋ ಒಂದು ದಾರದ ಗ್ಯಾಪ್ಗೆ ಆರ್ಚನ್ನು ನಾವು ಹಾಫ್ ಡಬಲ್ ಕ್ರೋಶೆ ಮಾಡಿಕೊಂಡು ಕಂಪ್ಲೀಟ್ ಮಾಡ್ತೀವಲ್ಲ, ಅದು ಆದಮೇಲೆ ನೋಡಿ ಇಲ್ಲಿ ಮೇಲ್ಗಡೆ ಕಂಬ ನಾವೇನು ರೆಡಿ ಮಾಡಿರ್ತೀವಿ ಆ ಒಂದು ಮೇಲ್ಗಡೆ ಹೋಲ್ ಗ್ಯಾಪ್ಗೆ ನಾವು ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಡು ಹೋಗ್ಬೇಕಾಗುತ್ತೆ ಫ್ರೆಂಡ್ಸ್. ತುಂಬ ಈಸಿ ಇದೆ ಡಿಸೈನು, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ಯೂಟ್ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ತುಂಬ ನೀಟಾಗಿ, ತುಂಬ ಬೇಗ, ತುಂಬ ಫಾಸ್ಟಾಗಿ ವರ್ಕ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ನೋಡಿ, ಫಸ್ಟ್ ನಾವು ಕಂಬಗಳನ್ನು ರೆಡಿ ಮಾಡ್ಕೊಳ್ತೀವಿ, ಬೀಡನ್ನ ಆ್ಯಡ್ ಮಾಡ್ಕೊಳ್ತೀವಿ, ಮತ್ತು ನಾವು ಬೀಡ್ ಲಾಕನ್ನು ಮಾಡಿಕೊಂಡು ಕಂಬಗಳನ್ನು ಕಂಟಿನ್ಯೂ ಮಾಡಿಕೊಂಡು ಒಂದು ಸ್ಟೆಪ್ ಕಂಪ್ಲೀಟ್ ಆಗಿಬಿಡುತ್ತೆ. ಸೊ ನಮ್ಗೆ ಅಷ್ಟೇ ಸಾಕು ಅಂದರೆ ಅಲ್ಲಿಗೆ ಕುಚ್ಚು ಕಟ್ಕೊಂಡು ಆ ಒಂದು ಡಿಸೈನನ್ನು ನಾವು ಎಂಡ್ ಮಾಡ್ಕೋಬೋದು. ಸೊ ಇನ್ನೊಂದು ನೆಕ್ಸ್ಟ್ ಸ್ಟೆಪ್ ನೋಡೋದಾದರೆ ನೋಡಿ, ಜಸ್ಟ್ ಸಿಂಗಲ್ ಕ್ರೋಶೆಟ್ಸ್ನ ಮಾಡ್ಕೊಳ್ತೀವಿ ಆ ಒಂದು ಕಂಬದ ಮೇಲೆ ಹೋಲ್ ಗ್ಯಾಪ್ಗೆ. ಅದಾದಮೇಲೆ ನೋಡಿ, ನೀಡಲ್ ಮೇಲೆ ದಾರ ಸುತ್ತಕೊಂಡು ನಾವು ಬೀಡ್ ಹಿಂದೆಗಡೆ ಇರುವಂಥ ದಾರಕ್ಕೆ ಒಳಗಡೆ ಹೋಗಿ ನೋಡಿ, ಬೀಡ್ ಮೇಲೆ ನಾನು ನೀಡಲ್ ಮೇಲೆ ದಾರನ ಸುತ್ತಕೊಂಡು ಆ ಬೀಡನ್ನ ಹಿಂದೆ ಇರೋ ದಾರದ ಒಳಗಡೆ ಹೋಗಿ ದಾರ ಅಂತಂದಾಗ ನಮಗೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಸೊ ಆ 3ನ್ನು ಒಂದು ಮಾಡಬೇಕು. ನೋಡಿ, ನೀಡಲ್ ಮೇಲೆ ದಾರನ ಸುತ್ತಕೊಂಡು ಆ ಒಂದು ನಾವು ಬೀಡ್ ಲಾಕ್ ಮಾಡಿರ್ತೀವಲ್ಲ, ಆ ಬೀಡ್ ಹಿಂದೆಗಡೆ ಇರೋ ದಾರದಲ್ಲಿ ಹೋಗಿ ದಾರನ ತಂದಾಗ ನಮಗೆ ನೀಡಲ್ ಮೇಲೆ 3 ದಾರ ಇರುತ್ತೆ. ನೋಡಿ ಫ್ರೆಂಡ್ಸ್, ನೀಡಲ್ ಮೇಲೆ ದಾರನ ಸುತ್ತಕೊಂಡು ಆ ಬೀಡ್ ಹಿಂದೆಗಡೆ ಇರೋ ದಾರದ ಒಳಗಡೆ ಹೋಗಿ ದಾರನ ತಂದಾಗ ನಮಗೆ 3 ದಾರ ನೀಡಲ್ ಮೇಲೆ ಇರುತ್ತೆ. ಸೊ ಮೂರನ್ನು ಸೇರಿ ಒಂದೆಲ್ಲ ಮಾಡಬೇಕು. ಆವಾಗ ನಮಗೆ ಒಂದು ಹಾಫ್ ಡಬಲ್ ಕ್ರೋಶೆ ರೆಡಿ ಆಗುತ್ತೆ. ಇವಾಗ ನಮಗೆ ಎಷ್ಟು ಬೇಕೋ ಅಷ್ಟು ಆಫ್ ಆರ್ಚ್ಗೆ ನೋಡಿಕೊಂಡು ನಾವು ಹಾಫ್ ಡಬಲ್ ಕ್ರೋಶೆಟ್ಸ್ನ ಮಾಡಿಕೊಂಡು ನಾನು ಇಲ್ಲಿ ಸ್ಮಾಲ್ ರೌಂಡ್ ಬೀಡನ್ನು ಆ್ಯಡ್ ಮಾಡಿಕೊಂಡು ಮತ್ತು ಸೇಮ್ ನೀಡಲ್ ಮೇಲೆ ದಾರನ ಸುತ್ತಕೊಂಡು ನೋಡಿ ಬೀಡ್ ಹಿಂದೆಗಡೆ ಇರೋ ದಾರದಲ್ಲಿ ಹೋಗ್ಬಿಟ್ಟು ದಾರ ಅಂತಂದಾಗ ನಮಗೆ ನೀಡಲ್ ಮೇಲೆ 3 ದಾರ ಇರುತ್ತೆ. 3 ದಾರನ ಒಂದು ಮಾಡಬೇಕು. ಸೊ ಹಾಫ್ ಡಬಲ್ ಕ್ರೋಶೆ ಮಾಡ್ಕೊಂಡು ಹೋಗಬೇಕು. ಹಾಫ್ ಡಬಲ್ ಕ್ರೋಶೆ ಆರ್ಚ್ ಆ ರೀತಿ ರೆಡಿ ಆಗುತ್ತೆ. ನೆಕ್ಸ್ಟು ನಮಗೆ ಆ ಕಂಬಗಳ ಒಂದು ಮೇಲೆ ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟ್ಸ್ನ ಮಾಡ್ಕೊಂಡು ಹೋದರೆ ಆಯಿತು. ಸೊ ತುಂಬ ಈಸಿಯಾಗಿ ತುಂಬ ಚೆನ್ನಾಗಿ ನಮಗೆ ಇಲ್ಲಿ ಒಂದು ಡಿಸೈನ್ ಅನ್ನೋದು ರೆಡಿ ಆಗಿಬಿಡುತ್ತೆ. ತುಂಬ ಸಿಂಪಲ್ ಫ್ರೆಂಡ್ಸ್, ಅಷ್ಟೇ. So single crochets half double crochet ಮಾಡ್ಕೊಂಡು ಹೋದರೆ ಆಯಿತು, ಒಂದು ಒಳ್ಳೆ ಡಿಸೈನ್ ನಮಗೆ ರೆಡಿ ಆಗುತ್ತೆ. ನಾವು ಡಬಲ್ ಕ್ರೋಶೆಟ್ಸು, ತ್ರಿಬಲ್ ಕ್ರೋಶೆಟ್ಸು ಆ ಥರ ಎಲ್ಲ ಏನಿಲ್ಲ. ಸೊ ಈವನ್ ಬಿಗಿನರ್ಸು ಕೂಡ ಈಸಿಯಾಗಿ ಈ ಒಂದು ಡಿಸೈನನ್ನು ಟ್ರೈ ಮಾಡ್ಬೋದು. ಸೊ ಸಿಂಪಲ್ ಸ್ಟೆಪ್ಸೇನೇ ಇದೆ. ಸೊ ನೀವು ಕೂಡ ಬಿಗಿನರ್ಸು ಟ್ರೈ ಮಾಡಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಒಂದು ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಸೊ ಫ್ರೆಂಡ್ಸ್ ನೋಡಿ, ಇಲ್ಲಿ ನಮಗೆ ಯಾವ ರೀತಿ ಆರ್ಚ್ ರೆಡಿ ಆಗಿದೆ ಅಂತ ನೋಡೋಣ. ಸೊ ತುಂಬ ಕ್ಯೂಟ್ ಅನಿಸುತ್ತೆ ನೋಡಿ ಫ್ರೆಂಡ್ಸ್. ಈ ರೀತಿ ನಮಗೆ ಈ ಒಂದು ಡಿಸೈನು ರೆಡಿ ಆಗುತ್ತೆ. ನೋಡಿ, ಫೈನಲಾಗಿ ನೋಡೋದಾದರೆ ನಾವು ಆರ್ಚ್ಗಳು ಪುಟ್ಟ ಪುಟ್ಟದಾಗಿ ಈ ರೀತಿ ನಮಗೆ ರೆಡಿಯಾಗಿದೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ಈ ರೀತಿ ನಮಗೆ ಒಂದು ಡಿಸೈನ್ ಅನ್ನೋದು ರೆಡಿ ಆಗುತ್ತೆ. ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ, ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಅಷ್ಟೇ, ತುಂಬ ಸಿಂಪಲ್ಲಾಗಿ ಮಾಡಿಕೊಂಡು ನಾವು ಕಂಪ್ಲೀಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ನಮಗೆ ಕಾಣಿಸುತ್ತೆ. ಸೊ ಒಂದು ಕುಚ್ಚು ಇಲ್ಲದೇ ಈ ರೀತಿ ಕೂಡ ನಾವು ಒಂದು ಕ್ರೋಶ ಕುಚ್ಚನ್ನು ನಾವು ರೆಡಿ ಮಾಡ್ಕೋಬೋದು. ತುಂಬ ನೀಟ್ ಫಿನಿಶಿಂಗು ಕೂಡ ಬರುತ್ತೆ. ನಿಧಾನಕ್ಕೆ ಆರಾಮಾಗಿ ಟ್ರೈ ಮಾಡಿದ್ರೆ ಒಳ್ಳೆ ಫಿನಿಶಿಂಗ್ ಕೂಡ ನಾವು ಕೊಡ್ಬೋದು. ಸ್ಟಾರ್ಟಿಂಗು ಸ್ವಲ್ಪ ಪ್ರಾಕ್ಟೀಸ್ ಮಾಡಿದರೆ ಆಯಿತು. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ತುಂಬ ಈಸಿ ಡಿಸೈನ್ ಇದೆ. Just single crochets, half double crochets. Next ಸ್ಟೆಪ್ಪಲ್ಲಂತೂ first ಸ್ಟೆಪ್ಪಲ್ಲಿ ಕಂಬಗಳನ್ನು ಹಾಕ್ಕೊಂಡು ಬೀಡ್ ಲಾಕ್ ಮಾಡಿಕೊಂಡು ಬೀಡನ್ನ ನಾವು ಇನ್ಸರ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋವಂಥ ಡಿಸೈನು. ಸೊ ತುಂಬ ಈಸಿ ಡಿಸೈನ್ ಫ್ರೆಂಡ್ಸ್, ಈಸಿಯಾಗಿಯೇ ನಮಗೆ ಬಂದ್ಬಿಡುತ್ತೆ. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ನೋಡಿ, ಮೇಲ್ಗಡೆ ನಾವು ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟ್ಸ್ನ ಮಾಡಿಕೊಂಡು ಈ ರೀತಿ ನಮಗೆ ಒಂದು ನೋಡಿ ಈ ರೀತಿ ಕಾಣಿಸುತ್ತೆ, ಒಂದೊಳ್ಳೆ ಡಿಸೈನು ನಮಗೆ ರೆಡಿ ಆಗುತ್ತೆ. ಅದಾದಮೇಲೆ ನೀಡಲ್ ಮೇಲೆ ದಾರನ ಸುತ್ಕೋಬೇಕು. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಾವು ನೀಡಲ್ ಮೇಲೆ ದಾರನ ಸುತ್ಕೊಬೇಕು. ದಾರನ ಸುತ್ತಕೊಂಡು ನೋಡಿ ಬೀಡ್ ಹಿಂದೆ ಇರೋ ಒಂದು ಥ್ರೆಡ್ ಒಳಗಡೆ ಹೋಗ್ಬಿಟ್ಟು ನಾವು ಫಸ್ಟಿಗೆ ನೀಡಲ್ ಮೇಲೆ ದಾರನ ಸುತ್ಕೊಂಡ್ವಲ್ಲ, ಬೀಡ್ ಹಿಂದೆ ಇರೋ ಥ್ರೆಡ್ ಒಳಗಡೆಯಿಂದ ಥ್ರೆಡ್ನ ತಂದಾಗ ನಮಗೆ ನೀಡಲ್ ಮೇಲೆ 3 ದಾರ ಇರುತ್ತೆ. ಆ 3 ದಾರನ ಒಂದು ಮಾಡಬೇಕು. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ, ನೀಟಾಗಿ ಕ್ಲೀನಾಗಿ ಕಾಣಿಸ್ತಿದೆ. ಸೊ ಅರ್ಥನೂ ಆಗ್ತಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನಿಧಾನಕ್ಕೆ ತೋರಿಸ್ತಿದ್ದೀನಿ. ನೀಡಲ್ ಮೇಲೆ ದಾರನ ಸುತ್ತಕೊಂಡು ಆ ಒಂದು ಬೀಡ್ ಹಿಂದೆ ಇರೋ ದಾರದ ಒಳಗಡೆ ಹೋಗಿ ದಾರ ಅಂತಂದಾಗ ನಮಗೆ 3 ದಾರ ಇರುತ್ತೆ. ಸೊ 3ನ್ನು ಒಂದು ಮಾಡಿ ನಾವು ಹಾಫ್ ಡಬಲ್ ಕ್ರೋಶೆ ಮಾಡ್ಕೋಬೇಕು. ಸೊ ಇದೇ ರೀತಿ ನಾವು ಮಾಡಿಕೊಂಡು ಮಿಡಿಲಲ್ಲಿ ಒಂದು ಬೀಡ್ಸನ್ನು ಆ್ಯಡ್ ಮಾಡ್ಕೋಬೇಕು. ಸೊ ಫ್ರೆಂಡ್ಸ್, ಅರ್ಥ ಆಯ್ತಲ್ವಾ? ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡು ಬರ್ತೀವಿ. ಅದಾದಮೇಲೆ ನಾವು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ತೀವಿ. ಸೊ ಈಗ ನಾವು ಹಾಫ್ ಡಬಲ್ ಕ್ರೋಶೆಟ್ನ ಮಾಡ್ತಾಯಿದ್ದೀವಿ. ಬೀಡನ್ನ ಆ್ಯಡ್ ಮಾಡಿದ್ದೀವಿ. ಇವಾಗ ಬೀಡನ್ನ ಆ್ಯಡ್ ಮಾಡಿಕೊಂಡು ಈಗ ಮತ್ತೆ ಸೇಮ್ ನೀಡಲ್ ಮೇಲೆ ದಾರನ ಸುತ್ತಕೊಂಡು ಸೇಮ್ ಆ ಒಂದು ಬೀಡನ್ನ ಹಿಂದೆ ಇರೋ ದಾರದ ಒಳಗಡೆ ಹೋಗಿ ದಾರ ಅಂತಂದಾಗ ನಮಗೆ ಹಾಫ್ ಡಬಲ್ ಕ್ರೋಶೆನ ನಾವು ಮಾಡ್ಕೊಳ್ತೀವಿ. ಸೊ ಅದರಿಂದ ಒಂದು ನಮಗೆ ಪುಟ್ಟ ಆರ್ಚ್ ರೆಡಿ ಆಗುತ್ತೆ. ಸೊ ಇಲ್ಲಿ ಹಾಫ್ ಡಬಲ್ ಕ್ರೋಶೆಯಿಂದ ನಾವು ಆರ್ಚನ್ನು ರೆಡಿ ಮಾಡಿಕೊಂಡು ಒಂದು ಡಿಸೈನನ್ನು ರೆಡಿ ಮಾಡ್ಕೊಳ್ತೀವಿ. ಸೊ ಅದು ತುಂಬ ಈಸಿಯಾಗಿ, ತುಂಬ ನೀಟಾಗಿ, ಕ್ಯೂಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವನ್ ಬಿಗಿನರ್ಸ್ ಕೂಡ ಈಸಿಯಾಗಿ ನಾವು ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ನಾನು ಹೇಳಿರೋ ರೀತಿ ನಿಮಗೆ ಅರ್ಥ ಆಗಿದೆ, ತೋರಿಸ್ಕೊಟ್ಟಿರೋ ರೀತಿ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಾ ನಾನು ನೋಡಿ ಇವಾಗ ನಾವು ಎಂಡ್ಗೆ ಬಂದಿದ್ದೀವಿ. ಈ ಒಂದು ಡಿಸೈನನ್ನು ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಸೊ ಲಾಸ್ಟ್ ಆರ್ಚನ್ನು ನಾನು ಇಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಸೊ ಹಾಫ್ ಡಬಲ್ ಕ್ರೋಶೆಟ್ಸ್ನ ನಾವು ಮಾಡಿಕೊಂಡು ಈ ಒಂದು ಆರ್ಚ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ನಾವು ಸಿಂಗಲ್ ಕ್ರೋಶೆಟ್ನ ಆ ಒಂದು ಕಂಬಗಳನ್ನು ಏನು ಮಾಡಿರ್ತೀವಿ ಮೇಲ್ಗಡೆ ಹೋಲ್ ಗ್ಯಾಪ್ಗೆ ನಾವು ಸಿಂಗಲ್ ಕ್ರೋಶೆಟ್ನ ಮಾಡಿಕೊಂಡ್ರೆ ಆಯಿತು. ಸೊ ಫ್ರೆಂಡ್ಸ್, ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ, ನಾನು ಹೇಳ್ಕೊಟ್ಟಿರೋ ರೀತಿ, ತೋರಿಸ್ಕೊಟ್ಟಿರೋ ರೀತಿ. ಸೊ ಫೈನಲ್ ಆಗಿ ಇಲ್ಲಿ ನಿಮಗೆ ಆರ್ಚ್ ಮಾಡೋದು ಕೂಡ ನೀಟಾಗೇ ಅರ್ಥ ಆಯಿತು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಏನೇ ಒಂದು ಡೌಟ್ಸ್ ಇದ್ದರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಅರ್ಥ ಆಗಿಲ್ಲ ಅಂದರೆ ಇನ್ನೂ ಒಂದು ಸತಿ ವೀಡಿಯೋ ಕೂಡ ಮಾಡಿ ತೋರಿಸ್ತೀನಿ ಅಂತ ಹೇಳ್ತಾ, ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಮಗೆ ಆರ್ಚು ಕಂಪ್ಲೀಟ್ ಆಯಿತು. ಫೈನಲ್ಲಿ ಲಾಸ್ಟ್ ಆರ್ಚು ನಾವು ಎಂಡ್ಗೆ ಬಂದಿದ್ದೀವಿ. ಡಿಸೈನ ನೋಡಿ ತುಂಬ ಚೆನ್ನಾಗಿ ತುಂಬ ನೀಟಾಗಿ ಬಂದಿದೆ ಫ್ರೆಂಡ್ಸ್. ಫಿನಿಶಿಂಗ್ ಕೂಡ ನೀವು ಕೂಡ ಟ್ರೈ ಮಾಡಿ, ನಿಧಾನಕ್ಕೆ ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಆರ್ಚ್ ಕಂಪ್ಲೀಟ್ ಆದಮೇಲೆ ನಾವು ಕಂಬಗಳನ್ನು ಮಾಡಿರ್ತೀವಲ್ಲ, ಮೇಲೆ ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟ್ಸ್ನ ಮಾಡಿಕೊಂಡು ನಾವು ಎಂಡ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನಾನಿಲ್ಲಿ ಆರ್ಚ್ ಕಂಪ್ಲೀಟ್ ಮಾಡಿ ಕಂಬಗಳ ಒಂದು ಮೇಲೆ ಹೋಲ್ ಗ್ಯಾಪ್ಗೆ ನಾವು ಸಿಂಗಲ್ ಕ್ರೋಶೆಟ್ಸ್ನ ಮಾಡ್ಕೊಳ್ತಾ ಇದ್ದೀವಿ. ಫ್ರೆಂಡ್ಸ್, ನಿಮಗೆ ಅರ್ಥ ಆಗ್ತಿದೆ ಅಲ್ವಾ? ನಾನು ಕಂಬಗಳನ್ನು ಮಾಡಿದ್ದೀನಲ್ಲ, ಅಲ್ಲಿ ಕಂಬದ ಮಧ್ಯೆ ನಾನು ಸಿಂಗಲ್ ಕ್ರೋಶೆ ಮಾಡ್ಕೊಳ್ತಿಲ್ಲ, ಮೇಲ್ಗಡೆ ಹೋಲ್ ಕಾಣಿಸುತ್ತೆ ನಮಗೆ, ಆ ಹೋಲ್ ಗ್ಯಾಪ್ಗೆ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಡಿಸೈನು ಕಂಪ್ಲೀಟ್ ಆಯಿತು. ಯಾವ ರೀತಿ ಎಂಡ್ ಮಾಡ್ಕೋಬೇಕು ಅಂತ ಹೇಳಿ ನಾನು ಇಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಫೈನಲ್ ಆಗಿ ನಾವು ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಡು ಬಂದ್ವಲ್ಲ, ಈಗ ಮತ್ತೆ ನಾವು ಸ್ಯಾರಿಗೆ ಒಂದು ಸತಿ ಲಾಕನ್ನು ಮಾಡ್ಕೊಳ್ಳೋಣ. ಸ್ಯಾರಿಗೆ ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ನಾವು ಡಿಸೈನ್ ಮೇಲೇ ಸಿಂಗಲ್ ಕ್ರೋಶೆಟ್ನ ಮಾಡ್ಕೊಂಡು ಬಂದ್ವಲ್ಲ, ಅದಾದಮೇಲೆ ನಾವು ಸ್ಯಾರಿಗೆ ಲಾಕನ್ನು ಮಾಡ್ಕೊಳ್ಳೋಣ. ಸೊ ಸ್ಯಾರಿಗೆ ಲಾಕ್ ಮಾಡ್ಕೊಂಡಾದಮೇಲೆ ನಾವು ಎಕ್ಸ್ಟ್ರಾ 2-3 ಚೈನ್ಸನ್ನು ಹಾಕ್ಕೊಂಡು ಥ್ರೆಡನ್ನು ಕಟ್ ಮಾಡಿ ನಾಟನ್ನು ನಾವು ಹಾಕ್ಕೊಳ್ಳೋಣ. ಫಸ್ಟ್ ಲೆಫ್ಟ್ ಹ್ಯಾಂಡಲ್ಲಿರೋ ಥ್ರೆಡ್ನ ತೆಗೆದು ನಾವು ಡಿಸೈನ್ ಕಂಪ್ಲೀಟ್ ಮಾಡ್ಕೊಂಡು ಬಂದಿರೋ ಥ್ರೆಡನ್ನು ಎಳೆದ್ರೆ ನಮಗಿಲ್ಲಿ ನಾಟ್ ಆಗುತ್ತೆ. ಸೊ ನಾನು ಇಲ್ಲಿ 2 ಥ್ರೆಡನ್ನು ಗಮ್ ಪೇಸ್ಟ್ ಮಾಡಿ ಸೆಕ್ಯೂರ್ ಮಾಡ್ಕೊಳ್ತೀನಿ. ಸೊ ಡಿಸೈನ್ ನೋಡೋದಾದರೆ ನೋಡಿ ಫ್ರೆಂಡ್ಸ್, ಈ ರೀತಿ ನಮಗೆ ಒಂದು ಡಿಸೈನ್ ಅನ್ನೋದು ರೆಡಿಯಾಗಿದೆ. ಸೊ ನಿಮಗೆ ಈ ಒಂದು ಡಿಸೈನ್ ಇಷ್ಟ ಆಗಿದ್ದರೆ ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ, ನಾನು ಹೇಳ್ಕೊಟ್ಟಿರೋ ರೀತಿ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸೊ ಫೈನಲಿ ಈ ರೀತಿ ನಮಗೆ ಫೈನಲಿ ಇಲ್ಲಿ ನನ್ನ ಒಂದು ವರ್ಕ್ ಕಂಪ್ಲೀಟ್ ಆಗಿ ನೋಡಿ, ಡಿಸೈನ್ ನೋಡೋದಾದರೆ ಈ ರೀತಿ ರೆಡಿಯಾಗಿದೆ.
ತುಂಬ ಸಿಂಪಲ್ಲಾಗಿ ತುಂಬ ಈಸಿಯಾಗೇ ಈ ಒಂದು ಡಿಸೈನನ್ನು ನಾವು ಮಾಡ್ಕೋಬೋದು. ಬಿಗಿನರ್ಸ್ಗೂ ಕೂಡ ತುಂಬ ನೀಟಾಗಿ ಅರ್ಥ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ನೀವು ಕೂಡ ಟ್ರೈ ಮಾಡಿ. ಸೊ ಹೇಗೆ ಬಂತು ಅಂತ ಕೂಡ ನನಗೂ ತಿಳಿಸಿ. ಸೊ ಫೈನಲ್ ಲುಕ್ ನೋಡೋದಾದರೆ ಈ ರೀತಿ ಇದೆ. ನೋಡ್ತಿದ್ದೀರಾ ಅಲ್ವಾ ಫ್ರೆಂಡ್ಸ್? ನೋಡಿ, ಈ ರೀತಿ ಕಾಣಿಸುತ್ತೆ ನಮಗೆ. Thank you for watching friends. Thank you.